ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ನಾಳೆ ಏಕಾದಶಿ ಇದೆ, ಮಂಗಳವಾರ. ಎಲ್ಲರೂ ಕೂಡ ರಾಯರ ಸೇವೆಯನ್ನು ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಒಂದು ಸಲ ಚಿಕ್ಕದಾಗಿ ಹೇಳ್ಬಿಡ್ತೀನಿ ಯಾವ ರೀತಿಯಾಗಿ ರಾಯರ ಸೇವೆಯನ್ನು ಮಾಡೋದು ಅಂತ. ಸೋಮವಾರ ಸಂಜೆಯಿಂದನೇ ನೀವು ಸೋಮವಾರ ದಶಮಿ ಇರೋದ್ರಿಂದ ಸೋಮವಾರ ಸಂಜೆಯಿಂದಲೇ ನೀವು ವ್ರತವನ್ನು ಸಂಪೂರ್ಣವಾಗಿ ಆಚರಣೆಯನ್ನು ಮಾಡ್ತೀನಿ ಅಂತ ಅಂದರೆ ಸೋಮವಾರ ಸಂಜೆಯಿಂದನೇ, ಅಂದರೆ ದಶಮಿ ದಿನದಿಂದನೇ ನೀವು ಆಚರಣೆಯನ್ನು ಶುರು ಮಾಡಬೇಕಾಗತ್ತೆ. ನೀವು ಸಂಜೆ ನೀವು ರಾಯರ ಹತ್ರ ಕೇಳ್ಕೊಳ್ಬೇಕಾಗತ್ತೆ, ನಾನು ಏಕಾದಶಿ ಉಪವಾಸವನ್ನು ಮಾಡ್ತೀನಿ ರಾಯರೇ, ದಯಮಾಡಿ ನನಗೆ ಆಶೀರ್ವಾದ ಮಾಡಿ, ನಾನು ಯಾವುದೇ ರೀತಿಯಾಗಿ ವ್ರತಕ್ಕೆ ಭಂಗ ಬರದೇ ಇರೋ ರೀತಿಯಾಗಿ ಆಗಲಿ ಅಂತ ಕೇಳ್ಕೊಳ್ಳಿ. ಹಾಗೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕಾಗತ್ತೆ. ದಶಮಿಯಿಂದನೇ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು. ಇವತ್ತಿಂದನೇ ನೀವು ಪ್ರಾರಂಭ ಮಾಡಬೇಕಾಗತ್ತೆ. ಅಂದರೆ ಬರೀ ಪೂಜೆ ಮಾಡ್ತೀನಿ ಅವತ್ತು ನಮ್ಮ ಕೆಲವು ಉಪವಾಸ ಇರೋದಕ್ಕಾಗೋದಿಲ್ಲ ಅಂತಂದರೆ ನೀವು ಹಾಲು ಹಣ್ಣು ಹಂಪ್ಲುಗಳನ್ನು ತಿನ್ಕೊಂಡು ನೀವು ಉಪವಾಸ ಇರಬಹುದು. ಅದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನೀವು ಫಸ್ಟು ತಿಳ್ಕೊಂಡ್ಬಿಡಿ, ಏಕಾದಶಿ ಆಚರಣೆ ಅಂತ ಅಂದರೆ ಅದು ಒಂದು ದಿನದ ಆಚರಣೆ ಖಂಡಿತವಾಗಿಯೂ ಅಲ್ಲ, 3 ದಿನದ ಆಚರಣೆ ಆಗಿರುತ್ತೆ. ಅಂದರೆ ದಶಮಿ, ಏಕಾದಶಿ ಮತ್ತು ದ್ವಾದಶಿ 3 ದಿನದ ಆಚರಣೆ ಆಗಿರುತ್ತೆ. ಅದರಿಂದ ದಶಮಿಯಿಂದನೇ ನೀವು ಪ್ರಾರಂಭ ಮಾಡಬೇಕಾಗುತ್ತೆ. ಏಕಾದಶಿ ಅಂತ ಅಂದರೆ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ನಾನು ಮೊದಲಲ್ಲೇ ಹೇಳ್ದೆ ನಿಮಗೆ, ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು, ಅವತ್ತು ನಾನ್ ವೆಜ್ಜನ್ನು ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ನೀವು ಗುರುವಾರ ರಾಯರನ್ನು ನಂಬಿ ವಾರ ಮಾಡ್ತಾಯಿದ್ದೀನಿ, ರಾಯರ ಫೋಟೋ ಮನೇಲಿದೆ, ರಾಯರಿಗೆ ಪ್ರತಿ ವಾರ ಪೂಜೆ ಮಾಡ್ತೀನಿ ಅಂತ ಅಂದರೆ ನೀವು ಏಕಾದಶಿ ದಿನವೂ ಕೂಡ ಉಪವಾಸವನ್ನು ಮಾಡಬೇಕಾಗತ್ತೆ. ಅಂದರೆ ಗುರುವಾರ ಉಪವಾಸ ಇರಲೇಬೇಕಂತೇನಿಲ್ಲ, ನೀವು ಗುರುವಾರ ಪೂಜೆಯನ್ನು ಮಾಡಿ ನಂತರ ನೀವು ಊಟ ತಿಂಡಿ ಏನು ಬೇಕಾದ್ರೂ ಮಾಡ್ಕೊಳ್ಬಹುದು. ಆದರೆ ಏಕಾದಶಿ ದಿನ ಸಂಪೂರ್ಣವಾಗಿ ನಾವು ಆಚರಣೆಯನ್ನು ಮಾಡ್ತೀವಿ ಅಂತ ಅಂದರೆ ನೀವು ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿ ರಾಯರ ಫೋಟೋವನ್ನು ಒರೆಸ್ಕೊಂಡು ಮನೆ ದೇವರಿಗೆ ಪೂಜೆ ಮಾಡಬೇಕಾಗತ್ತೆ. ಫಸ್ಟು ಗಣಪತಿಗೆ ಪೂಜೆ ಮಾಡಿ, ನಂತರ ಮನೆ ದೇವರಿಗೆ ಪೂಜೆ ಮಾಡಿ, ಆ ನಂತರ ನೀವು ರಾಯರ ಹತ್ರ ಪೂಜೆಯನ್ನು ಮಾಡಿ ಸಂಕಲ್ಪ ಮಾಡಬೇಕಾಗತ್ತೆ. ಫಸ್ಟು ನೀವು ಕೈಯಲ್ಲಿ ಅಕ್ಷತೆಗಳು ಮತ್ತು ಒಂದು ತುಳಸಿ ದಳವನ್ನು ಇಟ್ಕೊಂಡು, ರಾಯರೇ ನಾನು ಏಕಾದಶಿ ಉಪವಾಸ ಮಾಡ್ತಾಯಿದ್ದೀನಿ, ನನ್ನ ಈ ಆಚರಣೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯಮಾಡಿ ಕ್ಷಮಿಸಿ, ನೀವು ನನಗೆ ಸಂಪೂರ್ಣವಾಗಿ ಆಶೀರ್ವಾದ ಮಾಡಬೇಕು ರಾಯರೇ ಅಂತ ಕೇಳಿಕೊಂಡು ಅಕ್ಷತೆಗಳನ್ನು ರಾಯರ ಪಾದಕ್ಕೆ, ತುಳಸಿ ಮತ್ತು ಅಕ್ಷತೆ ಎರಡನ್ನೂ ಕೂಡ ರಾಯರ ಪಾದಕ್ಕೆ ಇಟ್ಟು ನಮಸ್ಕಾರ ಮಾಡಿ ನಂತರ ನೀವು ಫೋಟೋ ಒರೆಸಿ ನಂತರ ಸಂಕಲ್ಪ ಮಾಡಿರ್ತೀರಲ್ಲ, ನಂತರ ನೀವು ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಅವತ್ತು ಎಲ್ಲರಿಗೂ ಗೊತ್ತಿರೋ ಹಾಗೆ ಹೂವಿನ ಅಲಂಕಾರ ಇರೋದಿಲ್ಲ, ಹಾಗೆ ನೈವೇದ್ಯಕ್ಕೂ ಕೂಡ ಇಡೋ ಆಗಿಲ್ಲ. ನೀವು ಪಕ್ಕದಲ್ಲಿರುವಂತಹ ನಿಮ್ಮ ಮನೆ ದೇವರಿಗಾಗಿರ್ಬೋದು, ಬೇರೆ ದೇವರುಗಳಿಗಾಗಿರ್ಬೋದು, ಅವತ್ತು ನೈವೇದ್ಯ ಇಡ್ತೀವಿ ಅಂತಂದರೆ ಖಂಡಿತವಾಗಿಯೂ ಇಡಬಹುದು. ಆದರೆ ರಾಯರಿಗೆ ಮಾತ್ರ ಅವತ್ತು ಇಡೋ ಆಗಿಲ್ಲ. ಹಾಗೆ ಯಾವ ರೀತಿಯಾಗಿ ಆಚರಣೆಯನ್ನು ಮಾಡಬೇಕು, ನಾವು ಸಂಪೂರ್ಣವಾಗಿ ಏಕಾದಶಿ ಆಚರಣೆಯನ್ನು ಮಾಡ್ತೀನಿ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ನಾನು ಒಂದು ಸಲ ವೀಡಿಯೋದಲ್ಲಿ ಹೇಳಿದ್ದೆ ಅಂತ ಅಂದ್ಕೊಳ್ತೀನಿ. ನಾವು ಸಂಪೂರ್ಣವಾಗಿ ಆಚರಣೆಯನ್ನು ಮಾಡ್ತೀನಿ ಅಂತಂದರೆ ಅವತ್ತು ಅನ್ನ ತಿನ್ನೋ ಹಾಗಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅನ್ನ ತಿನ್ನಬಾರ್ದು. ರಾಯರು ನಿರ್ಜಲವಾಗಿ ಉಪವಾಸವನ್ನು ಮಾಡ್ತಾರೆ, ಹಾಗಾಗಿ ನಾವು ಕೂಡ ನಿರ್ಜಲವಾಗಿ ಉಪವಾಸವನ್ನು ಮಾಡ್ತೀವಿ ಅಂತಂದರೆ ಮಾಡಬಹುದು. ಆದರೆ ಅನಾರೋಗ್ಯದ ಸಮಸ್ಯೆ ಇದ್ದರೆ ಖಂಡಿತವಾಗಿಯೂ ಕೂಡ ನೀವು ನಿರ್ಜಲವಾಗಿ ಉಪವಾಸವನ್ನು ಮಾಡಬೇಡಿ. ಆ ರಾಯರಿಗೂ ಗೊತ್ತಿರುತ್ತೆ ನಿಮಗೆ ಆರೋಗ್ಯ ಸರಿ ಇಲ್ಲ, ನಮಗೆ ಅನಾರೋಗ್ಯ ಇದೆ, ನಮಗೆ ಸುಸ್ತಾಗುತ್ತೆ, ಟೈಮಿಗೆ ಸರಿಯಾಗಿ ಟ್ಯಾಬ್ಲೆಟ್ಸ್ ತೊಗೊಳ್ಬೇಕು ಅಂತ ಇರೋರು ಯಾವುದೇ ಕಾರಣಕ್ಕೂ ಕೂಡ ನಿರ್ಜಲವಾಗಿ ಉಪವಾಸವನ್ನು ಮಾಡಬೇಡಿ. ಪೂಜೆ ಮಾಡಿ, ಆಚರಣೆಯನ್ನು ಮಾಡಿ. ಹಾಲು ಕುಡಿಬಹುದು, ಹಣ್ಣು ತಿನ್ನಬಹುದು, ಅಥವಾ ನೀರು ಕುಡಿತೀನಿ ಅಂತಂದರೆ ಖಂಡಿತವಾಗಿಯೂ ಆಗುತ್ತೆ. ಜ್ಯೂಸ್ ಕುಡಿಬಹುದು, ಎಳ್ನೀರು ಕುಡಿಬಹುದು. ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಿರೋದನ್ನು ತಿನ್ನಬಾರ್ದು ಅವತ್ತು, ರೈಸ್ ತಿನ್ನಬಾರ್ದು. ತಲೆಗೆ ಸ್ನಾನವನ್ನು ಮಾಡಿಯೇ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ ಏಕಾದಶಿ ದಿನ. ಫೋಟೋ ಎಲ್ಲ ಒರೆಸಿ ನಂಗೆ ಗಂಧ ಇಡೋದಿಲ್ಲ ಏಕಾದಶಿ ದಿನ, ಮುಂಚೆ ಇಡ್ತಾಯಿದ್ದೆ, ಕೆಲವ್ರು ಹೇಳಿದರು ಇಡಬಾರ್ದು ಅಂತ, ಹಾಗಾಗಿ ನಾನು ಇಡೋದಿಲ್ಲ. ನಾವು ಇಡ್ತೀವಿ ಅಂತಂದರೆ ಪರವಾಗಿಲ್ಲ, ಅದು ನಿಮಗೆ ಬಿಟ್ಟಿದ್ದು. ಅವತ್ತು ಹೂವು ಮುಡಿಸ್ಬಾರ್ದು, ತುಳಸಿಯಿಂದ ಅಲಂಕಾರ ಮಾಡಿ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಆ ತುಪ್ಪ ದೀಪ ಹಚ್ಚಿದರೆ ತುಂಬಾ ಒಳ್ಳೆಯದು. ಆಗಿಲ್ಲ ನಮ್ಮ ಕೈಲಿ ಹಚ್ಚೋದಕ್ಕೆ ಶಕ್ತಿ ಇಲ್ಲ ಅಂತ ಅನ್ನೋರು ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚಬಹುದು. ಆದರೆ ಶುದ್ಧವಾಗಿರುವಂತಹ ಎಣ್ಣೆಯಿಂದ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ, ಸಂಕಲ್ಪ ಮಾಡಿ ಪೂಜೆ ಮಾಡೋದನ್ನು ಮರಿಬೇಡಿ. ಹಾಗೆ ನೀವು ಅವತ್ತು ಕಾಟ್ ಮೇಲೆ ಕೂರೋದಾಗಲಿ, ಬೆಡ್ ಮೇಲೆ ಮಲಗೋದಾಗಲಿ ಆ ರೀತಿಯಾಗಿ ಮಾಡಬಾರ್ದು. ಹಾಗೆ ಮಡಿಯಿಂದ ಮಾಡಬೇಕು ಅಂತ ಹೇಳ್ತಾರೆ. ಕೆಲವರಂತೂ ಹೇಗೆ ಶ್ರದ್ಧೆಯಿಂದ ಮಾಡ್ತಾರೆ ಅಂತ ಅಂದರೆ ಏಕಾದಶಿ ಹಿಂದಿನ ದಿನವೇ ಬಟ್ಟೆ ಎಲ್ಲ ತೊಳೆದು ಹಾಕಿರ್ತಾರೆ. ಅಂದರೆ ಬೇರೆ ಬಟ್ಟೆ ಜೊತೆ ಎಲ್ಲ ಇಟ್ಟಿರ್ತೀವಿ, ಮತ್ತು ಅದನ್ನು ಉಟ್ಕೊಳ್ಳೋದು ಬೇಡ ಅಂತ ಬಟ್ಟೆನ ತೊಳೆದಾಕಿರ್ತಾರೆ. ಅಷ್ಟು ಮಡಿಯಿಂದ ಪಾಲನೆಯನ್ನು ಮಾಡ್ತಾರೆ. ಅಂದರೆ ನಾವು ಶ್ರದ್ಧೆ ಭಕ್ತಿಯಿಂದ ಮಡಿಯಿಂದ ಮಾಡಿದರೆ ಸಂಪೂರ್ಣವಾಗಿ ಆಶೀರ್ವಾದ ಸಿಗುತ್ತೆ ಅಂತ. ಹಾಗೆ ಒಂದು ಬೆಡ್ಶೀಟ್ ಆಗಿರ್ಬೋದು, ಚಾಪೆ ಆಗಿರ್ಬೋದು, ನೀವು ಕೆಳಗಡೆ ಹಾಸ್ಕೊಂಡು ಮಲಗೋದಕ್ಕೆ ಏನು ತೊಗೊಳ್ತೀರ ಅದನ್ನು ಬೆಳಗ್ಗೆನ ತೊಳೆದು ಹಾಕಿರಿ. ಯಾಕೆಂತಂದರೆ ಮಡಿ ಪಾಲನೆ ಮಾಡೋದು ತುಂಬಾ ಮುಖ್ಯವಾಗುತ್ತೆ. ಅಂದರೆ ನಾನು ಸಂಪೂರ್ಣವಾಗಿ ಆಚರಣೆಯನ್ನು ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಅಂಥವ್ರಿಗೆ ಹೇಳ್ತಾ ಇರೋದು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂತ. ಜೊತೆಗೆ ನೀವು ಅವತ್ತು ರಾಯರ ಮಂತ್ರವನ್ನು ಹೇಳೋದಾಗಿರ್ಬೋದು, ಮೂಲ ಮಂತ್ರ ಆಗಿರ್ಬೋದು, ರಾಯರ ಗಾಯತ್ರಿ ಮಂತ್ರ ಆಗಿರ್ಬೋದು, ಅಷ್ಟೋತ್ತರ ಆಗಿರಬಹುದು, ರಾಯರ ಧ್ಯಾನವನ್ನು ಮಾಡ್ತಾಯಿದ್ರೆ ತುಂಬಾ ಒಳ್ಳೆಯದು. ನಾನು ಇಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಪೂಜೆನೇ ಮಾಡ್ತಾ ಇರಬೇಕು ಅಂತ ಹೇಳ್ತಾ ಇಲ್ಲ. ಒಂದು ಅರ್ಧ ಗಂಟೆ ದೇವ್ರ ಪೂಜೆಗೆ ಅಂತ ಟೈಮನ್ನು ಕೊಡ್ತಿರಲ್ಲ, ಆ ಟೈಮಲ್ಲಿ ಹೇಳ್ತಾ ಇದ್ದೀನಿ. ಮನೇಲೇ ಇರ್ತೀನಿ, ಕೆಲಸ ಎಲ್ಲ ಮುಗಿಸಿದ ಮೇಲೆ ನಾನು ಹೇಳ್ತೀನಿ ಅಂತಂದರೆ ಪರವಾಗಿಲ್ಲ. ಇಲ್ಲ ನಾನು ಹೊರಗಡೆ ಹೋಗ್ತೀನಿ, ಕೆಲಸ ಮಾಡ್ತೀನಿ ಅಂತ ಅನ್ನೋರು ಏನು ಮಾಡಬೇಕು ಅಂತ ಅಂದರೆ, ಬೆಳಗ್ಗೆ ಅರ್ಧ ಗಂಟೆ ಪೂಜೆಗೆ ಅಂತ ಟೈಮ್ ಕೊಡ್ತೀರಲ್ಲ, ಆ ಟೈಮಲ್ಲಿ ನೀವು ಪೂಜೆ ಮಾಡಿ, ಮಂತ್ರ ಹೇಳಿ, ಸ್ತೋತ್ರ ಹೇಳಿ ಎಲ್ಲ ಆದಮೇಲೆ ನಿಮ್ಮ ಕೆಲಸ ಏನಿದೆ ಹೊರಗಡೆ ಹೋಗಿ ಕೆಲಸ ಮಾಡಿ, ಮತ್ತು ಸಂಜೆ ಮನೆಗೆ ಬಂದಮೇಲೆ ಮತ್ತೆ ನೀವು ದೀಪ ಹಚ್ಚಿ ಪೂಜೆಯನ್ನು ಮಾಡಬೇಕಾಗತ್ತೆ. ಅವತ್ತು ಇಡೀ ದಿನ ನೀವು ಉಪವಾಸ ಇರ್ತೀರ. ಅವತ್ತು ಯಾರ ಜೊತೆಗೂ ಜಗಳ ಆಡೋದು ಬೇಡ, ಅಂದರೆ ಯಾರಿಗೂ ಕೆಟ್ಟದಾಗಲಿ ಅಂತ ಬಯಸೋದು ಬೇಡ. ನಿಮ್ಮ ಕೆಲಸ ಎಷ್ಟಿದೆ ನೀವು ಅಷ್ಟು ಮಾಡಿಕೊಂಡು ರಾಯರ ಮಂತ್ರವನ್ನು ಹೇಳ್ಕೊಂಡು ಸಂಜೆ ಪೂಜೆ ಎಲ್ಲ ಮಾಡಿ ಆದಮೇಲೆ ನಿಮಗೆ ನಿರ್ಜಲವಾಗಿ ಆಗೋದಿಲ್ಲ, ನಮ್ಮ ಕೈಲಿ ನೀರು ಕುಡಿದಲ್ಲೂ ಕೂಡ ನಮ್ಮ ಕೆಲವು ಇರೋದಕ್ಕಾಗೋದಿಲ್ಲ ಅಂತ ಅಂದರೆ ನೀವು ನೀರು ಕುಡೀರಿ. ಅಥವಾ ಇನ್ನೂ ಆಗಿಲ್ಲ ಅಂತಂದರೆ ಹಣ್ಣುಗಳನ್ನು ಸ್ವಲ್ಪ ತಿನ್ನಿ, ಜ್ಯೂಸ್ ಕುಡಿಬಹುದು, ಎಳ್ನೀರು ಕುಡಿಬಹುದು. ಇರ್ತೀನಿ ಅಂತಂದರೆ ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ಅವತ್ತು ರೈಸ್ ತಿನ್ನಬೇಡಿ. ಹಾಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಿರೋದನ್ನು ತಿನ್ನಬಾರ್ದು. ಅವತ್ತು ನೀವು ಚಾಪೆ ಮೇಲೆ ಮಲಗ್ತೀರ. ಮತ್ತು ನೆಕ್ಸ್ಟ್ ಡೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಅವತ್ತು ಕೂಡ ದ್ವಾದಶಿ ಇರುತ್ತೆ. ಹಾಗಾಗಿ ರಾಯರ ಫೋಟೋವನ್ನು ಒರೆಸಿ ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡಬಹುದು. ಅವತ್ತು ನಿಮ್ಮ ಶಕ್ತಿಯ ಅನುಸಾರ ಎಷ್ಟು ಬೇಕಾದ್ರೂ ನೀವು ಹೂವನ್ನು ಅವತ್ತು ರಾಯರಿಗೆ ಏರಿಸಬಹುದು. ಹೂವಿಲ್ಲ ಅಂತಂದರೆ ಪರವಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ತುಳಸಿ ದಳ ಜೊತೆಗೆ ಸ್ವಲ್ಪ ಹೂವನ್ನು ಮುಡಿಸಿ ಅಲಂಕಾರ ಮಾಡಿ ಏನಾದ್ರೂ ಸಿಹಿ ನೈವೇದ್ಯಕ್ಕೆ ಇಡಬಹುದು. ನೈವೇದ್ಯ ಎಲ್ಲ ಮಾಡಿ ಪೂಜೆ ಎಲ್ಲ ಆದಮೇಲೆ ನೈವೇದ್ಯಕ್ಕೆ ಇಡ್ತೀರಾ. ನಂತರ ನೀವು ಕೃಷ್ಣಾರ್ಪಣ ಮಸ್ತು ಮಾಡಬೇಕಾಗುತ್ತೆ. ನಾನು ಏಕಾದಶಿ ಉಪವಾಸ ಮಾಡ್ತಾಯಿದ್ದೆ, ಇಲ್ಲಿಗೆ ನನ್ನ ಉಪವಾಸ ಮುಗ್ದಿದೆ ರಾಯರೇ ಅಂತ ಹೇಳಿ ಒಂದು ಚಮಚ ನೀರನ್ನು ಕುಡಿದು ನೀವು ಅಲ್ಲಿಗೆ ಕೃಷ್ಣಾರ್ಪಣ ಮಸ್ತು ಮಾಡಿ ರಾಯರಿಗೆ ನೈವೇದ್ಯಕ್ಕೆ ಇಟ್ಟಿರ್ತೀರಲ್ಲ, ಒಂದು ಕಾಲು ಗಂಟೆ ರಾಯರ ಫೋಟೋದ ಮುಂದೆನೇ ಏನು ಇಟ್ಟಿರ್ತೀರ, ಸಿಹಿ ನೈವೇದ್ಯ ಆಗಿರ್ಬೋದು, ನೀವೇನು ಮಾಡಿರ್ತೀರ ಅದು ನೈವೇದ್ಯ ಆದಮೇಲೆ ಅದನ್ನು ಸ್ವಲ್ಪ ತಗೊಳ್ಳಿ, ಅಂದರೆ ಸ್ವಲ್ಪ ಅದನ್ನು ತಿನ್ನಿ. ಹಾಗೆ ಜೊತೆಗೆ ಆ ನೈವೇದ್ಯಕ್ಕೆ ಇಟ್ಟಿರ್ತೀರಲ್ಲ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ವೇಸ್ಟ್ ಮಾಡಬಾರ್ದು. ಅಂದರೆ ಎಸೆಯೋದಾಗಿರ್ಬಹುದು, ಹಾಳಾಗಿದೆ ಅಂತ ಬಿಸಾಡೋದಾಗಿರ್ಬೋದು, ಆ ರೀತಿಯಾಗಿ ಏನನ್ನು ಕೂಡ ಮಾಡಬೇಡಿ. ಮನೇಲಿ ಎಷ್ಟು ಜನ ಇರ್ತೀರ ಅಷ್ಟು ಜನನೂ ಕೂಡ ತಿಂದರೆ ತುಂಬಾ ಒಳ್ಳೆಯದು. ಆವತ್ತು ಕೂಡ ನೀವು ನಾನ್ ವೆಜ್ಜನ್ನು ಮಾಡಬೇಡಿ. ಆವತ್ತು ನೀವು ಮಾಮೂಲಿ ಊಟ ತಿಂಡಿ ಏನು ಮಾಡ್ತೀರಾ ಅದನ್ನು ಮಾಡಬಹುದು ದ್ವಾದಶಿ ದಿನ. ಅಲ್ಲಿಗೆ ನಿಮ್ಮ ದ್ವಾದಶಿ ಮತ್ತು ಏಕಾದಶಿ ಆಚರಣೆ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಎಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇತ್ತೀಚೆಗೆ ರಾಯರ ಪೂಜೆಯನ್ನು ಮಾಡೋದು ತುಂಬ ಜನ ಪೂಜೆಯನ್ನು ಮಾಡ್ತಾ ಇದ್ದಾರೆ, ಅವರ ಅನುಗ್ರಹವನ್ನು ಪಡೆದುಕೊಳ್ತಾ ಇದ್ದಾರೆ. ಹೊಸದಾಗಿ ಪೂಜೆಯನ್ನು ಮಾಡಬೇಕಾದ್ರೆ ಕೆಲವೊಂದು ಅನುಮಾನಗಳು ಬರುತ್ತೆ. ಹಾಗಾಗಿ ನಿಮಗೂ ಏನಾದರೂ ಡೌಟ್ಸ್ ಇದ್ದರೆ ತಿಳಿಸಿ, ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಆದರೆ ಕಮೆಂಟಲ್ಲೇ ಕ್ಲಿಯರ್ ಮಾಡ್ತೀನಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವೀಡಿಯೋದಲ್ಲಿ. Thank you.